ಹಾಯ್, ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. Welcome back to Veena Pinku Kannada channel. ನಾನು ಇವತ್ತು ಸಜನಿ ಮೂವಿಯಿಂದ ಒಂದು ಸುಳ್ಳಾದರೂ ನುಡಿ ಹೆಣ್ಣೆ ಅನ್ನೋ ಸಾಂಗ್ನ ಹಾಡ್ತಾಯಿದ್ದೀನಿ. ಈ ಸಾಂಗು ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಸಾಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ಸಾಂಗ್ನ ಸ್ಟಾರ್ಟ್ ಮಾಡ್ತೇನೆ. ಒಂದು ಸುಳ್ಳಾದರೂ ನುಡಿ ಹೆಣ್ಣೆ, ನಿನ್ನ ಪ್ರಿಯತಮ ನಾನು ಎಂದು, ಆ ಸುಳ್ಳಲೇ ನಾ ಬಾಳ್ವೆ. ಒಂದು ಸುಳ್ಳಾದರೂ ನುಡಿ ಹೆಣ್ಣೆ, ನಿನ್ನ ಪ್ರಿಯತಮ ನಾನು ಎಂದು, ಆ ಸುಳ್ಳಲೇ ನಾ ಬಾಳ್ವೆ. ಹೂವಲಿ ಅಡಗಿದ ಗಂಧ, ಅದು ಗಾಳಿಗೆ ಸೇರಲು ಚಂದ, ಇದು ತಾನೇ ಅನುಬಂಧ, ಅನುರಾಗದ ಸಂಬಂಧ. ಚಲುವೀರೆ ಒಲವೀರೆ ಹಾಲು ಸಕ್ಕರೆಯು ಎರಡೂ ಬೆರೆತರೆ ಸವಿಯಂತೆ, ಆದರೆ ಕಹಿಯು ಏಕಂತೆ. ಬೆಣ್ಣೆಯು ಸುಣ್ಣವು ಬಣ್ಣವು ಒಂದೇನೆ, ಕಾಣೋ ಕಂಗಳು ಒಂದೇನೆ, ಆದರೆ ಗುಣವು ಬೇರೇನೆ. ಜಕ್ಕಣ್ಣನ ಶಿಲ್ಪದ, ಜಕ್ಕಣ್ಣನ ಶಿಲ್ಪದ ಅಂದವ ನಿನ್ನಲಿ ತಂದಾನೋ, ಚಂದವ ನಿನ್ನಲಿ ತಂದಾನೋ, ಹಾಲು ಬೆಳದಿಂಗಳಿನ ಬಣ್ಣವ ತಂದಾನೋ. ಜೇನು ಜೇನು ಕೇಳಿ ಅದರದಿ ಮಧುವ ನಿತ್ತು ಮಿಂಚು ಬಳ್ಳಿಯ ಕೈಗೆ ಕೇಳಿ ಕೈರೇಖೆ ತಂದಾನೋ. ಮುಂಗಾರು ತರುವ ಮೋಡ ಸಹ್ಯಾದ್ರಿ ದಾಟಿ ಬರುತ್ತಾ ತಂದ ಮುತ್ತು ಮುತ್ತು ಹನಿಯೇ ನಿನ್ನಯ ನಗುವಾಯ್ತು. ಏಕೋ ಎಣ್ಣೆ ಮನ್ಸು ಕಲ್ಲಲ್ಲಿ ಮಾಡಿಬಿಟ್ಟೇನು, ನೀನು ಒಲಿದು ಆ ಕಲ್ಲು ಕರಗುವುದುಂಟೇನು. ಒಂದು ಸುಳ್ಳಾದರೂ ನುಡಿ ಎಣ್ಣೆ, ನಿನ್ನ ಪ್ರಿಯತಮ ನಾನು ಎಂದು, ಆ ಸುಳ್ಳಲೇ ನಾ ಬಾಳ್ವೆ. ಒಂದು ಸುಳ್ಳಾದರೂ ನುಡಿ ಹೆಣ್ಣೆ, ನಿನ್ನ ಪ್ರಿಯತಮ ನಾನು ಎಂದು, ಆ ಸುಳ್ಳಲೇ ನಾ ಬಾಳ್ವೆ. ಹೂವಲಿ ಅಡಗಿದ ಗಂಧ, ಅದು ಗಾಳಿಗೆ ಸೇರಲು ಚಂದ, ಇದು ತಾನೇ ಅನುಬಂಧ, ಅನುರಾಗದ ಸಂಬಂಧ. ಚಲುವೀರೆ ಒಲವೀರೆ ಹಾಲು ಸಕ್ಕರೆಯು ಎರಡೂ ಬೆರೆತರೆ ಸವಿಯಂತೆ, ಆದರೆ ಕಹಿಯು ಏಕಂತೆ. ಬೆಣ್ಣೆಯು ಸುಣ್ಣವು ಬಣ್ಣವು ಒಂದೇನೆ, ಕಾಣೋ ಕಣ್ಗಳು ಒಂದೇನೆ, ಆದರೂ ಗುಣವು ಬೇರೇನೆ. ಜಕ್ಕಣನ ಶಿಲ್ಪದ, ಜಕ್ಕಣನ ಶಿಲ್ಪದ ಅಂದವ ನಿನ್ನಲ್ಲಿ ತಂದಾನೋ, ಚಂದವ ನಿನ್ನಲ್ಲಿ ತಂದಾನೋ, ಹಾಲು ಬೆಳದಿಂಗಳಿನ ಬಣ್ಣವ ತಂದಾನೋ. ಜೇನು ಜೇನು ಕೇಳಿ ಹದರದಿ ಮಧುವ ನಿತ್ತು ಮಿಂಚು ಬಳ್ಳಿಯ ಕೇಳಿ ಕೈರೇಖೆ ತಂದಾನೋ. ಮುಂಗಾರು ತರುವ ಮೋಡ ಸಹ್ಯಾದ್ರಿ ದಾಟಿ ಬರುತ್ತ ತಂದ ಮುತ್ತು ಮುತ್ತು ಹನಿಯೇ ನಿನ್ನ ನಗುವಾಯಿತು. ಏಕೋ ಎಣ್ಣೆ ಮನ್ಸು ಕಲ್ಲಲ್ಲಿ ಮಾಡಿಬಿಟ್ಟೇನೋ, ನೀನು ಒಲಿದು ಆ ಕಲ್ಲು ಕರಗುವುದುಂಟೇನೋ. ಒಂದು ಸುಳ್ಳಾದರೂ ನುಡಿ ಹೆಣ್ಣೆ, ನಿನ್ನ ಪ್ರಿಯತಮ ನಾನು ಎಂದು ಆ ಸುಳ್ಳಲೇ ನಾ ಬಾಳ್ವೆ. ಒಂದು ಸುಳ್ಳಾದರೂ ನುಡಿ ಹೆಣ್ಣೆ, ನಿನ್ನ ಪ್ರಿಯತಮ ನಾನು ಎಂದು ಆ ಸುಳ್ಳಲೇ ನಾ ಬಾಳ್ವೆ. ಹೂವಲಿ ಅಡಗಿದ ಗಂಧ ಅದು ಗಾಳಿಗೆ ಸೇರಲು ಚಂದ, ಇದು ತಾನೇ ಅನುಬಂಧ, ಅನುರಾಗದ ಸಂಬಂಧ. Thank you so much. Thank you for watching. Lots of love. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬ್ರು ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ, ಹಾಗೆ ಹೇಗೆ ಬಂದಿದೆ ಸಾಂಗ್ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.